ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ನಮ್ಮ ಜೀವನದಲ್ಲಿ ರಾಜಕೀಯನೂ ಒಂದು ಭಾಗ ಆಗುತ್ತೆ. ಸೊ ಕೃಷಿ ಬಂದಾಗ ಅದೊಂದು ಭಾಗ ಆಗುತ್ತೆ. ಸೊ ಎರಡರ ರಾಜಕೀಯದಲ್ಲಿ ಅಷ್ಟು ಬಿಸಿ ಇರ್ತೀರ ಮತ್ತೆ ಬಿಸ್ನೆಸ್ ಅಲ್ಲೂ ಅಷ್ಟು ಬಿಸಿ ಇರ್ತೀರಾ. ಸೊ ಈ ಕೃಷಿ ಬಗ್ಗೆ ಹೆಂಗ್ ಆಸಕ್ತಿ ಮೂಡ್ತು ಸರ್ ನಿಮ್ಗೆ, ಕೃಷಿ ಮಾಡ್ಬೇಕು ಅಂತ?
ಈಗ ಈ ಸದ್ಯ ಈ ಜಮೀನು ವಿಚಾರ ತಗೊಂಡ್ರೆ ಇದು ನಾವು ಆಕ್ಚುಲ್ ಗ್ರನೈಟ್ ಫ್ಯಾಕ್ಟ್ರಿ ಅಂತ ತಗೊಂಡ್ವಿ ಸರ್. ಆಮೇಲೆ ಗ್ರನೈಟ್ ಕಟಿಂಗ್ ಆಗ ರಾಮಕೃಷ್ಣ ಹೆಗಡೆ ಕಾಲದಲ್ಲಿ ಒಂದು ಆದೇಶ ಇತ್ತು, ಏನು ಎಕ್ಸ್ಪೋರ್ಟ್ ಓರಿಯೆಂಟ್ ಯೂನಿಟ್ ಇದ್ದರಿಗೆ ಮಾತ್ರ ಕ್ವಾರಿ ಲೀಸ್ ಕೊಡಬೇಕು ಅಂತ ಹೇಳಿ. ಅದಕ್ಕೋಸ್ಕರ ನಾವು ಫ್ಯಾಕ್ಟ್ರಿ ಹಾಕ್ಲೇಬೇಕಾಗಿತ್ತು ಕಂಪಲ್ಸರಿ, ಕ್ವಾರಿಗೆ ಗ್ರನೈಟ್ ಕ್ವಾರಿ ಲೀಸ್ ತಗೋಬೇಕಾದಾಗ. ಆಗ ನಾವು ತಜ್ಞರ ಹತ್ರ ಸ್ಟಡಿ ಮಾಡಿದಾಗ ಇಲ್ಲ ಸಕ್ಸಸ್ ಆಗಲ್ಲ, ನೀವು ಗ್ರನೈಟ್ ಫ್ಯಾಕ್ಟ್ರಿ ಹಾಕ್ಬೇಡ್ರಿ ಅಂತ ಅಂದ್ರು. ಅದನ್ನ ಕೈ ಬಿಟ್ವಿ. ಕೈ ಬಿಟ್ಟ ಮೇಲೆ ಈಗ ನನಗೆ ಒಬ್ಬನೇ ಮಗ, ಅವನು ಸ್ವಲ್ಪ ಕಿವಿಗಳದ ಸಮಸ್ಯೆ ಇತ್ತು. ಸ್ವಲ್ಪ ಏನನ್ನ ಮಾಡಿ ಅವನಿಗೆ ಡೆಡ್ ಪ್ರಾಪರ್ಟಿ ಮಾಡ್ಬೇಕಲ್ಲ ಅಂತ ಹೇಳಿ ಆಲೋಚನೆ ಮಾಡಿದಾಗ ಇದನ್ನ ಹಾರ್ಟಿಕಲ್ಚರ್ ಮಾಡೋಣ ಅಂತ ಹೇಳಿ ಅನಿಸ್ಕೊಂಡೆ. ಇದು ಮಾಡ್ತಾ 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 ಸಕ್ಸಸ್ ಆಯ್ತು. ಇಲ್ಲಿನೂ ಅನೇಕ ಸಮಸ್ಯೆಗಳು ಬಂದಿದ್ದಾವೆ ನಮ್ಗೆ ತೋಟಗಾರಿಕೆ ಇಲಾಖೆಯಲ್ಲಿ. ಸಮಸ್ಯೆಗಳು ಬಂದ್ರೆ ಏನಂದ್ರೆ ಪೇಷನ್ಸ್ ಇಂದ ತಾಳ್ಮೆಯಿಂದ ಮಾಡಿದ್ರೆ ವರ್ಕೌಟ್ ಆಗುತ್ತೆ ಅಂತ ಹೇಳಿ ಮಾಡಿದ್ವಿ ಮಾಡಿದ್ವಿ ನನ್ಗೆ ಒಂದ್ ಸ್ವಲ್ಪ ನೆಮ್ಮದಿನೂ ಬಂತು, ಸಾಧನೆನೂ ಆಯ್ತು. ಆ ಈಗ ಈಗ ನಿಮ್ಮಂತ ಸ್ನೇಹಿತರು ಬಂದಾಗ ಏನೋ ಒಂದು ಜಾಗದಲ್ಲಿ ಒಂದು ಶಾಂತಿ ಸಿಗುವಂತ ಜಾಗದಲ್ಲಿ ಕುಂತ್ಕೊಳ್ಳಕ್ ಒಂದು ಅವಕಾಶ ದೇವ್ರು ಮಾಡ್ಕೊಟ್ಟ. ಆ ತರ ಆಗಿ ನಮ್ಗೆ ಈ ಕೃಷಿಯಲ್ಲಿ ಸಹ ಆಮೇಲೆ ಬಹಳ ಯೂಟ್ಯೂಬ್ ನಲ್ಲಿ ನೋಡ್ತಾ ಇದ್ದೆ, ಏನು ಈ ಕೃಷಿ ಅರಣ್ಯ, ಸಮಗ್ರ ಕೃಷಿ, ಇದೆಲ್ಲ ಮನುಷ್ಯನಿಗೆ ಲಾಭದಾಯಕ. ರೈತರು ಕೋಟಿಗಳು ನೋಡೋದು ಯಾವುದ್ರಲ್ಲೂ ಆಗೋದಿಲ್ಲ ಅಂತ ಸಾಧನೆ ಮಾಡಿ ಇವತ್ತು ಅನೇಕ ಜನ ಮಾಡಿ ತೋರಿಸಿದ್ದಾರೆ. ಈ ಕೊಪ್ಪಳ ಭಾಗದಲ್ಲಿ, ರಾಯಚೂರು ಭಾಗದಲ್ಲಿ ಕವಿತಾ ಮೇಡಮ್ ಅಂತ ಹೇಳಿ ಒಬ್ಬ ಅಮ್ಮ ಎಂಟೂವರೆ ಎಕರೆ ರಾಯಚೂರಿನಲ್ಲಿ ಗುಡ್ಡಗಾಡು ಸೀಮೆಯಲ್ಲಿ ಒಬ್ಬ ಬಿ ಎ ಅಮ್ಮ, ಇಂಜಿನಿಯರಿಂಗ್ ಸ್ಟೂಡೆಂಟ್ ಏನೋ, ಆ ಗಂಡ ಇಂಜಿನಿಯರ್, ಈ ಅಮ್ಮ ಎಂ ಎ ಗ್ರಾಜುಯೇಟ್, ಅದಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ. ಹಂಗಾಗ್ಬಿಟ್ಟು ಆ ಅಮ್ಮ ಇವತ್ತು ಬರೀ ಶ್ರೀಗಂಧ ಬೆಳೆಸಿದ್ದಾಳೆ. ಆ ಅಮ್ಮ ಏನ್ ಹೇಳ್ತಾಳೆ, ನನಗೆ ಆ ನಲವತ್ತೈದು ಲಕ್ಷ ಅಂತ ಆದಾಯ, ವಾರ್ಷಿಕ ಆದಾಯ. ಅದಕ್ಕೋಸ್ಕರ ಅಂತರ ಮಾಡ್ಬೇಕಾದ್ರೆ ನಾವು ಇಲ್ಲಿ ನೀರಾವರಿ ಮೂಲ ಇದೆ, ನಮ್ಗೆ ಯಾಕೆ ಬೀಳಬೇಕಂತ ಹೇಳಿ ಆ ಒಂದು ಆಸೆಯಿಂದಲೂ ಇವೆಲ್ಲ ಮಾಡಿದೆ ಸರ್. ಬಟ್ ಇದು ಮನುಷ್ಯನಿಗೆ ಆ ಪರಿಹಾರನೂ ಒಂದು, ಹ್ಮ್ ನಾನಿದು ಮಾಡಿದೆ, ನಾನು ಈ ಗಿಡ ಬೆಳೆಸ್ದೆ, ಈಗ ಇದು ನೂರಾರು ವರ್ಷ ಬೆಲೆ ಇರ್ತದೆ, ನಮ್ ಲೈಫ್ ಎಷ್ಟೇ ಇರ್ಲಿ ಅಂತ ಹೇಳಿ ಒಂದು ಮನಸ್ಸಿಗೆ ನೆಮ್ಮದಿ ಕೊಡತಕ್ಕಂಥ ಆ ಏನನ್ಬೇಕು ಜೀವನ ಇದು. ಹ್ಮ್ ಕೃಷಿ ಜೀವನ.
ಸರ್, ಇತ್ತೀಚೆಗೆ ನಿಮ್ಗೆ ಜಿಲ್ಲಾ ಮಟ್ಟದಲ್ಲಿ ಸಾವಯವ ಕೃಷಿ ಅಡಿಯಲ್ಲಿ ಒಂದು ಪ್ರಶಸ್ತಿ ಬರುತ್ತೆ ನಿಮ್ಗೆ, ಸಫಲ ಕೃಷಿಕ ಅಂತ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಹೇಳೋದಾದ್ರೆ?
ಈ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು, ತೋಟಗಾರಿಕೆ ಇಲಾಖೆಯವರು ನೋಡಿದ್ರು ಸರ್ ಇದು. ಅವ್ರು ನೋಡಿದಾಗ ಇವೆಲ್ಲ ಇದು ಇದು ಗೈಲ್ಯಾಂಡ್ ಅಲ್ಲಿ ಇಷ್ಟೆಲ್ಲ ಮಾಡಿದ್ದಾರೆ, ಬಾವಿಯಾಗ ನೀರು ಕಡಿಮೆ, ಇದು ಈ ಎಲ್ಲ ಮಾಡಿದ್ರೆ ಇಂಥವ್ರು ಯಾಕೆ ನಾವು ಪ್ರಶಸ್ತಿ ಕೊಡಬಾರ್ದು ಅಂತ ಹೇಳಿ ಆಯ್ಕೆ ಮಾಡಿ ಅವರು ರೆಕಮೆಂಡ್ ಮಾಡಿದಾಗ ಅಲ್ಲಿ ಸಹ ನಾನು ಸೆಲೆಕ್ಟ್ ಆಗಿ ಈ ತರ ಆಗ್ಬಿಟ್ಟು ಅಲ್ಲಿ ನಾನು ಜಿಲ್ಲಾ ಮಟ್ಟದಲ್ಲಿ ಅವಾರ್ಡ್ ಸಿಕ್ಕಿದೆ ನನಗೆ.
ಅಂತ ಏನಾದ್ರು ನೀವು ಕಷ್ಟಪಟ್ರೆ ಇದಕ್ಕೆ ಈ ತರ ಇಷ್ಟು ಹನ್ನೆರಡು ಎಕರೆ ಹದಿನೇಳು ಎಕರೆ ಬೆಳಿಬೇಕಾದ್ರೆ ಏನ್ ಕಷ್ಟಪಟ್ರಿ ಆ ತರ?
ಕಷ್ಟಪಟ್ಟು ಅನ್ಸೆ ಡೈಲಿ ಬರೋದು, ಆ ದಿವಸ ಒಂದ್ ಸ್ವಲ್ಪ ಆಗೋದು, ಈ ಗಿಡ ಇವತ್ತೇ ಬರೋದಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಐದು ವರ್ಷ, ಎಂಟು ವರ್ಷ, ಹತ್ತು ವರ್ಷ ಕಾಲ ಹಾಕ್ಬೇಕಂತ ಹೇಳಿ ಸುಮ್ಮನೆ ಪ್ರಾಸೆಸ್ ಮಾಡಿದ್ವಿ.
ಹ್ಮ್.
ದಿನ ಅಷ್ಟು ಈಗ ಬ್ಯಾಂಕ್ನಲ್ಲಿ ದಿವಸ ಒಂದ್ ಐದು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ, ಸಾವಿರ ರೂಪಾಯಿ ಹಾಕ್ತೀವಿ, ಅದು ಒಂದ್ ದಿವಸ ಡಿಪಾಸಿಟ್ ಆಗುತ್ತೆ. ಈಗ ನಾವು ಬ್ಯಾಂಕ್ನಲ್ಲಿ ದುಡ್ಡಿಲ್ಲ, ಇದರಲ್ಲೇ ದುಡ್ಡಿಡೋಣ ಅಂತ ಹೇಳಿ ನಾವು ಈ ತರ ಒಂದು ಒಂದು ಕಾಲ್ಪನಿಕ, ಇದು ಒಂದು ಗಿಡ ಬೆಳೆದ್ರೆ ನಾಳೆ ದಿವಸ ಒಂದ್ ಲಕ್ಷ ರೂಪಾಯಿ ಬೆಲೆ ಬಾಳ್ತತೆ ಅಂತ ಹೇಳ್ತಿದ್ರು ಯಾರು ಹಿರಿಯರು.
ಹ್ಮ್.
ಆ ಒಂದಿನ ಅದೇ ಒಂದು ಆಸೆ ಇಟ್ಕೊಂಡೆ ನಾನು ಇದು ಮಾಡ್ಕೊಂತ ಬಂದೆ. ಈಗ ಅದನ್ನ ನಾವು ನೋಡ್ತಾ ಇದೀವಿ ಕಣ್ಣಿಂದ.
ಏನೇನ್ ಬೆಳೆದಿದೆ, ಏನೇನ್ ಹಾಕಿದ್ದಾರೆ ಈಗ?
ಸರ್, ಇದರಲ್ಲಿ ನಾನು ಈಗ ಸದ್ಯ ಬೆಳೆ ಬರುವಂತ ಆದಾಯ ಏನಿದೆ, ಮ್ಯಾಂಗೋ ಇದೆ ಸರ್, ಆಮೇಲೆ ತೆಂಗು, ಜಮ್ನೇರಳೆ, ಟ್ಯಾಮರಿಂಡು, ಸಪೋಟ, ಈ ಐದು ಬೆಳೆಗೆ ಐದು ಬೆಳೆ ಇದ್ರಲ್ಲಿ ಆದಾಯ ಸರ್. ಈ ಆದಾಯದಿಂದ ಇನ್ನು ಬೇರೆ ಆದಾಯ ಏನು, ಈಗ ರೆಡ್ ಸ್ಯಾಂಡಲ್ ಒಂದು ಎರಡ್ ಸಾವಿರ ಹಾಕಿದ್ದೀನಿ, ಟೀ ಕುಡ್ಡು ಒಂದು ಎರಡ್ ಸಾವಿರ ಹಾಕಿದ್ದೀನಿ, ಸ್ಯಾಂಡ್ಲ್ವುಡ್ ಒಂದು ನಾಲ್ಕು ಸಾವಿರ ಹಾಕಿದ್ದೀನಿ ಸರ್. ಇವು ಹದಿನೈದು ಇಪ್ಪತ್ತು ವರ್ಷ ಆಗ್ಬೇಕು ಅಂದ್ರೆ ಅಷ್ಟೊತ್ತಿಗೆ ಲೈಫೇ ಮುಗ್ದೋಗುತ್ತೆ. ಅದು ಮುಂದೆ ಮಕ್ಕಳಿಗೆ ಒಂದು ಡಿಪಾಸಿಟ್ ಮಾಡ್ದಂಗೆ ಅದು ಒಳ್ಳೆ ವ್ಯಾಲ್ ಕೋಟಿಗಟ್ಟಲೆ ಹಣ ಆಗುತ್ತೆ ಅಂತ ಹೇಳಿ ಪುಸ್ತಕದ ಮುಖಾಂತರ ತಿಳ್ಕೊಂಡಿದ್ದೀನಿ, ಮತ್ತೆ ಮಾಧ್ಯಮದ ಮುಖಾಂತರ ತಿಳ್ಕೊಂಡಿದ್ದೀನಿ. ಪ್ರತಿ ದಿವಸ ಯೂಟ್ಯೂಬ್ನವರು ಹೇಳ್ತಾ ಇದ್ದಾರೆ, ಈ ಕೃಷಿ ಅರಣ್ಯ ಮತ್ತೆ ಸಮಗ್ರ ಕೃಷಿಯಲ್ಲಿ ಈ ತರ ಬೆಲೆ ಬಾಳುತ್ತೆ, ಮುಂದೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ. ನಾವು ಬ್ಯಾಂಕ್ನಲ್ಲಿ ಹಣ ಇಲ್ದಿದ್ರು ಸಹ ಭೂಮಿಯಲ್ಲಿ ಇಟ್ಟಿದ್ದೀನಿ, ದೇವ್ರ ದಯೆಯಿಂದ ಮುಂದೆ ಅನುಕೂಲ ಆಗ್ಬೋದು ಅಂತ ಆಸೆ ಇಟ್ಕೊಂಡಿದ್ದೀನಿ.
ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ನಿಮ್ಮ ತೋಟದಲ್ಲಿ?
ಇಲ್ಲಿ ಆರು ಜನ ಇದ್ದಾರೆ ಸರ್. ಇಲ್ಲಿ ಎರಡು ಫ್ಯಾಮಿಲಿ ಇದೆ. ಒಂದು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಹ್ಮ್. ನೀವೇನು ತೋಟಕ್ಕೆ ವಾಕಿಂಗ್ ಹೋಗ್ತಾ ಇರ್ತೀರಾ?
ಬಂದು ವರ್ಕ್ ಮಾಡ್ತಾ ಇರ್ತೀವಿ
ಸರ್, ಈಗಿನ ಯುವಕರು ಒಂದ್ ಕಡೆ ಇದಕ್ಕೆ ಕೃಷಿಗೆ ಬರ್ಬೇಕು ಅಂತ ಹೇಳ್ತಾರೆ, ಮತ್ತೆ ರಾಜಕೀಯಕ್ಕೆ ಬೆಳಿಬೇಕು ಅಂತ ಹೇಳ್ತಾರೆ. ಅವ್ರಿಗೆ ನಿಮಗೆ ಸಲಹೆ ಅಥವಾ ಸಂದೇಶ ಏನಾದ್ರು ಹೇಳಿ.
ಸರ್. ಯುವಕರಿಗೆ ಈಗ ನಾವು ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ದೀವಿ, ನೂರಾರು ಎಕರೆ ಸಾವಿರಾರು ಎಕರೆ ಡಾಟ್ ಏರಿಯಾ, ಎಲ್ಲ ಬದ್ದು ಭೂಮಿ, ಮರುಭೂಮಿ ಪ್ರದೇಶ ನಮ್ಮ ತಾಲೂಕಿನಲ್ಲಿ. ಇವಾಗ ಬೋರ್ಗಳು ಹಾಕಿದ್ರೆ ನೀರು ಸಿಗೋದು ಕಡಿಮೆ ಇತ್ತು. ಈಗಿನ ಯುವಕರಿಗೆ ಒಂದು ನಮ್ಮ ಸಲಹೆ ಏನಂದ್ರೆ, ಯಾರಿಗೆ ಒಂದ್ ಎಕರೆ ಇರ್ಬೋದು, ಎರಡು ಎಕರೆ ಇರ್ಬೋದು, ಹತ್ತು ಎಕರೆ ಇರ್ಬೋದು, ನೂರು ಎಕರೆ ಇರ್ಬೋದು ಅಂತ ರೈತರು ನಮ್ಮ ತಾಲೂಕಿನಲ್ಲಿ ಇದ್ದಾರೆ. ಅವ್ರಿಗೆ ಏನೇ ಅವ್ರು ವ್ಯವಹಾರ ಮಾಡಲಿ, ಸೈಡಿಗೆ ಕೃಷಿಯಲ್ಲಿ ಅವ್ರು ಮಾಡ್ಕೊಂಡ್ರೆ ಏನಾಗ್ತದೆ, ಅವ್ರಿಗೆ ಒಂಥರ ಒಳ್ಳೆ ಒಂದು ಎಲ್ಲೋ ಹೋಗಿ ಬೇರೆಯವ್ರದ್ದು ನೋಡಿ ಸಂತೋಷ ಪಡೋ ಬದಲು ನಮ್ಮ ಮನೆಯಲ್ಲೇ ನಮ್ಮೊಂದು ಎಕರೆ ಜಮೀನಲ್ಲಿ ಅಲ್ಲೇ ಒಂದು ತೋಟದ ಮನೆ ಮಾಡ್ಕೊಂಡು, ಅದು ಕೊಟ್ಟಿಗೆ ಆಗಿರ್ಬೋದು, ಆರ್ ಸಿ ಸಿ ಮನೆ ಆಗಿರ್ಬೋದು, ಯಾವುದೇ ಆಗ್ಲಿ ಲೈಫ್ ಎಂಜಾಯ್ಮೆಂಟ್ ಮಾಡೋಕೆ ಅವ್ರಿಗೆ ನಾನು ಸಲಹೆ ಇಷ್ಟೇ, ಯಾವುದು ಮಾಡಲಿ ಜಮೀನಿಗೆ ನೆಗ್ಲೆಕ್ಟ್ ಮಾಡಬಾರ್ದು. ಅಲ್ಲಿ ನೀರು ಎಷ್ಟೇ ಸಿಗ್ಲಿ ಸರ್, ಒಂದು ಕಾಲು ಇಂಚು ನೀರ್ಲಿ, ಒಂದು ಇಂಚು ನೀರ್ಲಿ, ಒಂದು ಕೊಡ ನೀರು ಸಿಗ್ಲಿ, ದಿವಸ ಒಂದು ಗಿಡನಾದ್ರೆ ಒಂದು ಹತ್ತು ಗಿಡ ಬೆಳೆಸ್ಕೋಬಹುದು. ಅದು ಅವ್ರಿಗೆ ಸಂಪತ್ತೂ ಆಗುತ್ತೆ. ಮುಂದೆ ಅವ್ರಿಗೆ ಕಷ್ಟ ಕಾಲದಲ್ಲಿ ಒಂದು ಲಕ್ಷ ರೂಪಾಯಿ ಒಂದು ಗಿಡ ಕೊಡುತ್ತೆ. ಈಗಿನ ರೇಟ್ನಲ್ಲಿ ಹದಿನೈದು ವರ್ಷ ಆದ್ಮೇಲೆ ಏನ್ ರೇಟ್ ಆಗುತ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಅಡ್ವೈಸ್ ಇಷ್ಟೇ ಮಾಡೋದು ನಮ್ಮ ರೈತರಿಗೆ, ನಮ್ಮ ರೈತರ ಮಕ್ಕಳಿಗೆ, ಅವ್ರ ಜಮೀನು ಇವತ್ತು ಎಲ್ಲಾ ಕಡೆ ಇದಾವೆ, ಬೀಳಿದೆ ನಮಗೆ ಗೊತ್ತು. ಆಮೇಲೆ ಅಲ್ಲಿ ಬೇಸಾಯನೂ ಮಾಡ್ತಾ ಇಲ್ಲ. ಅವರು ಇಂಟ್ರೆಸ್ಟ್ ತಗೊಂಡು ಅವ್ರ ಅವ್ರಿಗೆ ನೀರು ಬೀಳುತ್ತೆ, ಸ್ವಲ್ಪ ಆದ್ರೂ ಬಿದ್ದೇ ಬೀಳುತ್ತೆ. ಅವ್ರು ಪ್ರತಿಯೊಬ್ಬರು ಎವರ್ಗ್ರೀನ್ ಮಾಡ್ಬೇಕಂದ್ರೆ ಇದಕ್ಕೆ ಮಳೆ ಆಶಯನೂ ಚೆನ್ನಾಗಿ ಸಿಗುತ್ತೆ, ಹಸಿರಿದ್ರೆ ಮಳೆ ಬರ್ತದೆ ಅಂತ ಹೇಳ್ತಾರೆ, ಅದೂ ಆಗುತ್ತೆ, ಇದನ್ನೂ ಆಗುತ್ತೆ, ಒಳ್ಳೆ ಜೀವನನೂ ಆಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೃಷಿಗೆ ಹೆಚ್ಚಿಗೆ ಮಾನ್ಯತೆ ಕೊಡಬೇಕು. ಇದು ದೇಶದ ಬೆನ್ನೆಲುಬು ಬೆನ್ನೆಲುಬು ಕೂಡ.
ಇದೆ ನಿಮ್ಮ ತಾಲೂಕಿನ ಜನತೆಗೆ ಏನಾದ್ರು ಸಂದೇಶ ಅಂದ್ರೆ?
ನಮ್ಮ ತಾಲೂಕಿನ ಜನಗೆ ನಮ್ಗೆ ಅಪಾರವಾದ ಪ್ರೀತಿ ಕೊಟ್ಟಿದ್ದಾರೆ ಸರ್. ಅವ್ರಿಗೆ ನಾ ಕೈ ಎತ್ತಿ ಮುಗಿತೀನಿ. ಯಾವುದೇ ಜಾತಿ ಭೇದ ಇಲ್ಲ. ನಾವು ಯಾವುದೇ ಚುನಾವಣೆಯಲ್ಲಿ ಹೋಗ್ಲಿ ಅವರು ನಾವು ನಮ್ಮ ಹಿಂದೆ ಬಂದೇ ಇಲ್ಲ. ಆ ಭಾಗದಲ್ಲಿ ಆ ರಂಗದಲ್ಲಿ ನಾವು ಗೆದ್ದೇ ಬಂದಿದ್ದೀವಿ. ಅದಕ್ಕೋಸ್ಕರ ನಾನು ನಮ್ಮ ತಾಲೂಕಿನ ಎಲ್ಲಾ ಜನತೆಗೆ ನಾನು ಕೈ ಎತ್ತಿ ಮುಗಿತೀನಿ ನಿಮ್ಮ ಮಾಧ್ಯಮದ ಮುಖಾಂತರ. ಅವರು ಆಶೀರ್ವಾದ ಸದಾ ನಮ್ಮ ಮೇಲೆ ಇದೆ. ಅವರ ಕೊಟ್ಟಿರೋ ಪ್ರೀತಿಗೆ ನಾನು ಯಾವತ್ತಿಗೂ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಧನ್ಯವಾದ. ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯ ನಮಗೆ ಕೊಟ್ಟಿದ್ರಿ. ನಿಮ್ಮ ರಾಜಕೀಯ ಅನುಭವ ಇರ್ಬೋದು, ನಿಮ್ಮ ಕೃಷಿ ಬಗ್ಗೆ ಅನುಭವ ಇರ್ಬೋದು, ಅದ್ರ ಬಗ್ಗೆ ಮುಖಾಂತರ ಹಂಚ್ಕೊಂಡ್ರಿ. ಅದಕ್ಕೆ ತುಂಬಾ ಧನ್ಯವಾದಗಳು. ಮುಂದಿನ ನಿಮ್ಮ ಕೃಷಿ ಜೀ- ಇದು ಚಟುವಟಿಕೆ ಮತ್ತು ರಾಜಕೀಯದಲ್ಲಿ ಇನ್ನೂ ಉತ್ತಮವಾಗಿ ಹೆಸರು ಮಾಡಲಿ ನೀವು. ಎಲ್ಲ ನಿಮ್ಮಿಂದ ಸಹಾಯ ಪಡೀಲಿ, ಇನ್ನ ಎಷ್ಟೋ ಬಡವರು ಇರ್ತಾರೆ, ಅವರೆಲ್ಲ ನಿಮ್ಮಿಂದ ಸಹಾಯ ಪಡೀಲಿ ಅಂತೇಳಿ ನಾವು ಶುಭ ಹಾರೈಸ್ತೀವಿ. ಧನ್ಯವಾದ.
Thank you sir. ಈಗ ನೀವು ಬೆಂಗಳೂರಿನಿಂದ ಇಲ್ಲಿಗೆ ಬಂದು ನಾವು ಇಂಟೀರಿಯರ್ ಪ್ಲೇಸ್ ನಲ್ಲಿ ಇರೋ ಜನಗಳನ್ನ ಹುಡುಕಿ ಮಾಧ್ಯಮದ ಮುಖಾಂತರ ಪಬ್ಲಿಸಿಟಿ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ನಿಮ್ಗೆ ನಾನು ಮರೆಯೋದಿಲ್ಲ. ದೇವರು ನಿಮ್ಮ ಒಂದು ಕಾರ್ಯರೂಪದಲ್ಲಿ ಯಶಸ್ವಿ ಆಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ ಅಂತೇಳಿ ನಾನು ನಿಮ್ಗೆ ಇಷ್ಟಪಡ್ತಾ ಇದ್ದೀನಿ. ಆ ಪರಮಾತ್ಮನಲ್ಲಿ ಕೋರ್ಕೊಳ್ತೇನೆ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ. Thank you sir, ನಮಸ್ಕಾರ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.